ಲೋಕಸಭೆ ಚುನಾವಣೆಗೆ ದಿನಾಂಕ ಫಿಕ್ಸ್ ಆಗ್ತಾ ಇದ್ದಂತೆ ಬಿಜೆಪಿಯವರು ಅಲರ್ಟ್ ಆಗಿದ್ದಾರೆ. ಚುನಾವಣಾ ನಿರ್ವಹಣಾ ಸಮಿತಿ ರಾಜ್ಯ ಮಟ್ಟದ ಕಾರ್ಯಾಗಾರ ಇವತ್ತು ನಡೆಯುತ್ತೆ. ಅರಮನೆ ಮೈದಾನದಲ್ಲಿ, ಅರಮನೆ ಮೈದಾನದ ವೃಕ್ಷ ಸಭಾಂಗಣದಲ್ಲಿ ಕಾರ್ಯಾಗಾರ ನಡೆಯಲಿದೆ. ಇದರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಭಾಗಿ ಆಗ್ತಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಬಿಜೆಪಿ ಲೋಕಸಭೆ ಚುನಾವಣೆಗೆ ಸರ್ವ ರೀತಿಯಲ್ಲಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್, ಶಾಸಕಾಂಗ ಪಕ್ಷದ ನಾಯಕ್ ಆರ್, ಹಾಗೇನೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್, ಪ್ರೀತಂ ಗೌಡ, ಪಿ ರಾಜು, ಪರಿಷತ್ ಸದಸ್ಯರಾಗಿರುವಂತಹ ಭಾರತಿ ಶೆಟ್ಟಿ, ಕೇಶವ್ ಪ್ರಸಾದ್ ಉಪಸ್ಥಿತರಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಗೆಲ್ಲುವ ಪಣ ತೊಟ್ಟಿರುವ ಬಿಜೆಪಿ ಈಗಾಗಲೇ ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಚುನಾವಣಾ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅರಮನೆ ಮೈದಾನದಲ್ಲಿರುವಂಥ ವೃಕ್ಷ ಸಭಾಂಗಣದಲ್ಲಿ ಕಾರ್ಯಾಗಾರವನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಅರಮನೆ ಮೈದಾನದ ವೃಕ್ಷ ಸಭಾಂಗಣದಲ್ಲಿ ಕಾರ್ಯಾಗಾರ ನಡೀತಾ ಇದೆ. ಈ ಕಾರ್ಯಾಗಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಈಗಾಗಲೇ ಭಾಗಿ ಆಗಿದ್ದಾರೆ. ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ಮಾಡಿಕೊಳ್ಬೇಕು, ವಿರೋಧಿಗಳನ್ನ ಮಣಿಸೋಕೆ ಹೇಗೆ ರಣತಂತ್ರವನ್ನ ಹೂಡಬೇಕು, ಎಲ್ಲ ರೀತಿಯಲ್ಲೂ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ ಕೇಸರಿ ಪಡೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿ ಹೀನಾಯವಾಗಿ ಬಿಜೆಪಿ ರಾಜ್ಯದಲ್ಲಿ ಸೋತಿತ್ತೋ ಆ ಕಹಿಯನ್ನ ಮರೆತು ಗೆಲುವಿನ ವಿಶ್ವಾಸಕ್ಕೆ ನಾವು ಮರಳಬೇಕು, ಗೆಲುವಿನ ಲಯಕ್ಕೆ ನಾವು ಮರಳಬೇಕು ಎನ್ನುವಂಥದ್ದಾಗಿ ಇಲ್ಲಿ ವಿಜಯೇಂದ್ರ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಗೆಲುವಿಗೆ ಬೇಕಾಗಿರುವಂತಹ ರಣತಂತ್ರದ ಬಗ್ಗೆ ತಯಾರಿಯನ್ನು ನಡೆಸ್ಕೊಳ್ಳಿ ಅಂತ ಹೇಳಿ ಕಾರ್ಯಕರ್ತರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಬಿ ವೈ ವಿಜಯೇಂದ್ರ.
ಮಕ್ಕಳಿಗೆ ಲೈಟೇ ಅಂಟುತ್ತಾ ಇಲ್ಲ. ಕಾಂಗ್ರೆಸ್ ಅವರು ಈ ದುಸ್ಥಿತಿಯನ್ನ ಏನ್ ತಂದಿದ್ದಾರೆ, ಇದನ್ನ ಜನಗಳಿಗೆ ಹೇಳುವಂತ ಅವಕಾಶ ನಮಗಿದೆ. ಬಹಳ ಫೇಲ್ಯೂರ್ಸ್ ಇದೆ. ನಮ್ಗೆ ನಾಯಕತ್ವ ಇದೆ, ಅವ್ರಿಗೆ ನಾಯಕತ್ವ ಇಲ್ಲ. ಮತ್ತೆ ನೀವು ನೋಡ್ತಾ ಇದ್ದೀರಾ, ಪತ್ರಿಕೆಯಲ್ಲೂ ಬಂದಿತ್ತು ಎಲ್ಲ. ಮೊದಲನೇ ಬಾರಿ ನಾವು ಪ್ರೆಸ್ ಮೀಟ್ ಅಲ್ಲಿ ಕಾಂಗ್ರೆಸ್ ನೋಡಿದಾಗ ಇಪ್ಪತ್ತು ಜನ ಮಂತ್ರಿಗಳಿಗೆ ಈ ಬಾರಿ ಸ್ಪರ್ಧೆ ಮಾಡುವ ಸದವಕಾಶವನ್ನ ಕಾಂಗ್ರೆಸ್ ಪಾರ್ಟಿ ಕೊಡ್ತಾ ಇದೆ, ಬಳುವಳಿ ಕೊಡ್ತಾ ಇದ್ದಾರೆ. ಯಾರಿಗೆ? ನಮ್ಮ ಕಾಂಗ್ರೆಸ್ಸಿನ ಮಂತ್ರಿಗಳಿಗೆ, ಇಪ್ಪತ್ತು ಜನ ಮಂತ್ರಿಗಳಿಗೆ ಸದಾವಕಾಶ. ಯಾರು ಸದಾವಕಾಶ ಉಪಯೋಗ ಮಾಡ್ಕೊಂಡ್ರು ಮಂತ್ರಿಗಳು?
ಇಲ್ಲ, ಅವ್ರು ಕೇಳಿದ್ದು ನಮ್ಮ ಅಳಿಯನ್ ಕೊಡ್ತೀರಾ, ಆ ನನ್ನ ಮಗನ್ ಕೊಡ್ತೀರಾ, ನನ್ನ ಮಗಳು ಕೊಡ್ತೀರಾ? ಲಿಸ್ಟ್ ನೋಡಿ, ಎಲ್ಲ ಎಲ್ಲ ಮಗ ಮಗಳು ಅಳಿಯ ಸೊಸೆ ಇದೇ ಬಂದಿದೆ ಎಲ್ಲ ಪೂರ್ತಿ. ಅಂದ್ರೆ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ನನ್ನ ಹತ್ರ ಸಿಕ್ಕಿದಾಗ ಮಾತಾಡ್ತಾರೆ, ಯಾವ್ದಾದ್ರು ಮದುವೆ ಮನೆಯಲ್ಲಿ ಅಲ್ಲಿ ಸಿಕ್ಕಿದಾಗ ಹೇಳ್ತಾರೆ, ಅಣ್ಣ ನಿಮ್ ಪಾರ್ಟಿ ಏನಣ್ಣ ಹಿಂಗೆ. ಸಣ್ಣ ಸಣ್ಣ ಮೊನ್ನೆ ಯಾವ್ದೋ ರಾಜ್ಯ.
ಎಸ್, ಗಮನಿಸ್ತಾ ಇರ್ಬೋದು, ಚುನಾವಣೆಗಾಗಿ ಬಿಜೆಪಿಯವರು ನಡೆಸಿರುವಂತಹ ತಯಾರಿ ಇದು. ಕಾರ್ಯಾಗಾರವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತನಾಡ್ತಾ ಇದ್ರು. ಕಾಂಗ್ರೆಸ್ ಪಕ್ಷ ಕುಟುಂಬ ರಾಜಕಾರಣದಲ್ಲಿ ತೊಡಗಿಕೊಂಡಿದೆ, ಮಕ್ಕಳು ಮೊಮ್ಮಕ್ಕಳು ಹಾಗೇನೆ ಅವರ ಸಂಬಂಧಿಕರಿಗೆ ಟಿಕೆಟ್ ಅನ್ನ ಕೊಡ್ತಾ ಇದ್ದಾರೆ ಎನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರು ಈ ಬಗ್ಗೆ ನನ್ನಲ್ಲಿ ಅಳಲು ತೋಡಿಕೊಳ್ತಾ ಇದ್ದಾರೆ. ನಿಮ್ಮ ಪಕ್ಷದಲ್ಲಿ ಏನು ಈ ರೀತಿಯ ಕಾರ್ಯಕರ್ತರಿಗೆಲ್ಲ ಟಿಕೆಟ್ ಕೊಡ್ತೀರಿ, ಆದ್ರೆ ನಮ್ಮ ಪಕ್ಷದಲ್ಲಿ ಹಂಗಿಲ್ಲ, ಅವರ ಮಕ್ಕಳು ಈ ಹೀಗೆ ಕುಟುಂಬದವರಿಗೆ ಮಾತ್ರ ಟಿಕೆಟ್ ಅನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಗಂಭೀರ ಆರೋಪವನ್ನು ಕೂಡ ಇಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಗಮನಿಸ್ತಾ ಇರ್ಬೋದು, ಕಾರ್ಯಾಗಾರ ನಡೀತಾ ಇರೋದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿರುವಂಥ ವೃಕ್ಷ ಸಭಾಂಗಣದಲ್ಲಿ. ಈ ಕಾರ್ಯಾಗಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂಥ ಬಿ ವೈ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಹಾಗೆಯೇ ಬಿಜೆಪಿ ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಅವರು ಕೂಡ ಭಾಗಿಯಾಗಿದ್ದಾರೆ. ಇಲ್ಲಿ ಚುನಾವಣೆ ಗೆಲುವಿಗೆ ಬೇಕಾಗಿರುವಂಥ ರಣತಂತ್ರದ ಕುರಿತು ಕಾರ್ಯಕರ್ತರಿಗೆ ಸಂದೇಶ ಕೊಡುವಂಥ ಕೆಲಸವನ್ನು ಕೂಡ ಬಿ ವೈ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ. ಎಸ್, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಗೆಲ್ಲುವಂತ ಗುರಿ. ಹೀಗಾಗಿ ಜೆ ಡಿ ಎಸ್ನವರ ಜೊತೆಗೆ ಈಗಾಗಲೇ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಮೈತ್ರಿಯನ್ನು ಆಗಿದೆ, ಆದರೆ ಕೆಲವೊಂದಿಷ್ಟು ಕ್ಷೇತ್ರಗಳ ಟಿಕೆಟ್ ಇನ್ನು ಘೋಷಣೆ ಆಗೋದು ಬಾಕಿ ಇದೆ. ಈ ನಿಟ್ಟಿನಲ್ಲಿ ಬಿಜೆಪಿಯವರು ಅಳೆದು ತೂಗಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗೇನೆ ಬಿಜೆಪಿಯವರಿಗೆ ಇಲ್ಲಿ ಬಂಡಾಯದ ಬಿಸಿ ಕೂಡ ತಟ್ತಾ ಇದೆ. ಈ ಬಂಡಾಯವನ್ನ ಶಮನ ಮಾಡಬೇಕು ಅಂತ ಹೇಳಿದ್ರೆ ವಿಜಯೇಂದ್ರ ಅವರು ಹರಸಾಹಸವನ್ನೇ ಮಾಡಬೇಕು. ಯಾಕಂತ ಹೇಳಿದ್ರೆ ಘಟಾನುಘಟಿ ನಾಯಕರೇ ಪಕ್ಷದ ವಿರುದ್ಧವೇ ಬಂಡಾಯ ಎದ್ದಿದ್ದಾರೆ. ಅದು ಈಶ್ವರಪ್ಪನವ್ರು ಆಗಿರ್ಬೋದು. ಶಿವಮೊಗ್ಗದಲ್ಲಿ ನಾನು ಸ್ಪರ್ಧೆಯನ್ನ ಮಾಡ್ತೀವಿ ಎನ್ನು ಎನ್ನುವಂಥದ್ದಾಗಿ ಕಡಾಖಂಡಿತವಾಗಿ ಘೋಷಣೆಯನ್ನ ಮಾಡಿಬಿಟ್ಟಿದ್ದಾರೆ. ಅವರ ಕಾರ್ಯಕರ್ತರು ಅವರ ಬೆಂಬಲಿಗರೊಂದಿಗೆ ಚರ್ಚೆಯನ್ನು ನಡೆಸಿ ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಸದ್ಯ ಅವರ ಮನವೊಲಿಸುವಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರಾ ಎನ್ನುವಂಥ ಒಂದು ದೊಡ್ಡ ಮಟ್ಟದ ಪ್ರಶ್ನೆ. ಆದರೆ ಈಶ್ವರಪ್ಪನವರು ಈ ಮಾತಿಗೆ ಅಥವಾ ಮನವೊಲಿಸುವಂತ ತಂತ್ರಕ್ಕೂ ಕೂಡ ಜಗ್ತಾ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಲ್ಲ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಬಂಡಾಯದ ಬಿಸಿ ತಟ್ತಾ ಇದೆ. ಕೋಲಾರದ ವಿಚಾರದಲ್ಲೂ ಕೂಡ ಬರೋದಾದ್ರೆ ಕೋಲಾರವನ್ನ ಜೆ ಡಿ ಎಸ್ಗೆ ಬಿಟ್ಟು ಕೊಟ್ರೆ ಅಲ್ಲೂ ಕೂಡ ಹಾಲಿ ಸಂಸದರು, ಸದ್ಯ ಬಿಜೆಪಿಯ ಹಾಲಿ ಸಂಸದರು ಬಂಡಾಯ ಏಳುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಕಾದ್ ನೋಡ್ಬೇಕಾಗುತ್ತೆ. ಅವರು ಕೂಡ ದೆಹಲಿಗೆ ಹೋಗಿ ಬಂದಿದ್ದಾರೆ. ದೆಹಲಿಯಲ್ಲಿ ವರಿಷ್ಠರ ಜೊತೆ, ಬಿಜೆಪಿ ಹೈಕಮಾಂಡ್ ಜೊತೆ ಈಗಾಗಲೇ ಮಾತುಕತೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಅವ್ರ ಬೆಂಬಲಿಗರು ನಿನ್ನೆ ಕೋಲಾರದಲ್ಲಿ ಪ್ರತಿಭಟನೆ ಮಾಡ್ತಾ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ಗೆ ಈ ಕ್ಷೇತ್ರವನ್ನ ಬಿಟ್ಕೊಡ್ಬಾರ್ದು, ಬಿಜೆಪಿಯವರೇ ನಿಲ್ಲಬೇಕು, ಬಿಜೆಪಿಯವರೇ ಕಣದಲ್ಲಿ ಇರಬೇಕು ಎನ್ನುವುದಾಗಿ. ಎಲ್ಲವನ್ನು ಕೂಡ ಹೇಗೆ ಈ ಮುನಿಸುಗಳನ್ನ ಅಥವಾ ಅಸಮಾಧಾನಗಳನ್ನ ಶಮನ ಮಾಡಿಕೊಂಡು ಚುನಾವಣೆಗೆ ಹೋಗ್ತಾರೆ ಬಿಜೆಪಿಯವರು ಎನ್ನುವಂಥದ್ದು ದೊಡ್ಡ ಮಟ್ಟದ ಪ್ರಶ್ನೆ ಆಗಿದೆ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಇದಕ್ಕಾಗಿಯೇ ಕಾರ್ಯಾಗಾರ ಮಾಡಲಾಗ್ತಾ ಇದೆ. ಎಸ್, ಇನ್ನು ಬಿಜೆಪಿ ಕಾರ್ಯಾಗಾರ ನಡೀತಾ ಇರುವಂತಹ ಸ್ಥಳದಿಂದ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಜನಾರ್ದನ್, ಪ್ರಮುಖವಾಗಿ ಬಿಜೆಪಿಯವರು ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ ಎನ್ನುವಂಥ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಕಾರ್ಯಾಗಾರದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾವೆಲ್ಲ ವಿಷಯಗಳ ಕುರಿತು ಚರ್ಚೆ ಆಗ್ತಾ ಇದೆ?
ಸಂಪತ್, ಬಿಜೆಪಿ ಇವತ್ತು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ಕಾರ್ಯಾಗಾರವನ್ನು ನಡೆಸ್ತಾ ಇದೆ. ಚುನಾವಣಾ ನಿರ್ವಹಣಾ ಸಮಿತಿಯ ಒಂದು ಸಭೆ ಇದು. ಇಲ್ಲಿ ಅಂದರೆ ಪಕ್ಷ ಯಾವ ರೀತಿಯಲ್ಲಿ ಪ್ಲಾನನ್ನು ಮಾಡ್ಕೋಬೇಕು ಚುನಾವಣೆ ಎದುರಿಸೋದಕ್ಕೆ ಅನ್ನೋದು ಕುರಿತಾಗಿ ನಡೀತಾ ಇರುವಂಥ ಕಾರ್ಯಾಗಾರ ಇದು. ಇದರಲ್ಲಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿದ್ದಾರೆ, ಕರ್ನಾಟಕ ಬಿಜೆಪಿ ಚುನಾವಣಾ ಉಸ್ತುವಾರಿ, ಲೋಕಸಭಾ ಚುನಾವಣಾ ಉಸ್ತುವಾರಿ ಆಗಿರುವಂಥ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರಿದ್ದಾರೆ, ಆರ್ ಅಶೋಕ್ ಅವರಿದ್ದಾರೆ, ಸೇರಿದಂತೆ ಭಾಳ ಪ್ರಮುಖರೆಲ್ಲರೂ ಕೂಡ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಇಲ್ಲಿ ವಿಜೇಂದ್ರ ಅವರು ಕೂಡ ಮಾತಾಡ್ತಾ ಹೇಳಿದ್ರು, ಈ ಚುನಾವಣೆಯನ್ನು ನಾವು ಎದುರಿಸುವಂಥ ಸಂದರ್ಭದಲ್ಲಿ ಒಂದಷ್ಟು ಅಳುಕು ಅಂಜು ಅಂಜಿಕೆ ಯಾವುದೂ ಕೂಡ ಇಲ್ಲದೇನೆ ಎದುರಿಸ್ತಾ ಇದ್ದೀವಿ. ಕಾರಣ ಏನಂತಂದರೆ, ಹತ್ತು ವರ್ಷದ ಆಡಳಿತದಲ್ಲಿ ಒಂದು ಕ್ಷಣವೂ ಸಹಿತ ಆಡಳಿತ ವಿರೋಧಿ ಅಲೆ ಅನ್ನೋದು ಬಂದಿಲ್ಲ. ಪ್ರಧಾನಿ ಮೋದಿ ಅವರನ್ನು ಇನ್ನೂ ಕೂಡ ಜನ ಮೆಚ್ಚುತ್ತಾ ಇದ್ದಾರೆ, ಮೊದಲಿಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಜನ ಮೆಚ್ಚುವಂತಾಗಿದೆ. ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಜನ ಮೆಚ್ಚುತ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವರ ಪ್ರಭಾವ ಇದೆ. ಈ ಪ್ರಭಾವವನ್ನು ಬಳಸ್ಕೊಂಡು ನಾವು ಚುನಾವಣೆಯನ್ನು ಎದುರಿಸಬೇಕಾಗಿದೆ. ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಸಹಿತ ಅದನ್ನೆಲ್ಲ ಸರಿಪಡಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲ ಕಡೆಯಲ್ಲೂ ಕೂಡ ಒಳ್ಳೆಯ ವಾತಾವರಣವಿದೆ. ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿಯಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲೂ ಸಹಿತ ಕಾಂಗ್ರೆಸ್ನವರಿಗೆ ನಾವು ಗೆಲ್ಲಬಹುದು ಅನ್ನೋಂಥ ವಿಶ್ವಾಸ ಇಲ್ಲ. ಅಷ್ಟರ ಮಟ್ಟಿಗೆ ಒಳ್ಳೆಯ ಉತ್ತಮ ಒಂದು ಅಲೆ ಇದೆ ಇಲ್ಲಿ. ಈ ಅಲೆಯನ್ನು ಬಳಸ್ಕೊಂಡು ನಾವು ಚುನಾವಣೆಯನ್ನು ಎದುರಿಸಬೇಕಾಗಿದೆ. ಮೋದಿ ಅಂದರೆ ಅನ್ಬೀಟಬಲ್ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ ನಮ್ಮ ದೇಶದಲ್ಲಿ. ಇದನ್ನು ನಾವು ಬಳಸ್ಕೋಬೇಕಾಗಿದೆ ಅನ್ನೋಂಥ ಮಾತನ್ನು ವಿಜೇಂದ್ರ ಅವರು ಹೇಳಿದರು. ಅಲ್ಲದೆ ರಾಧಾಮೋಹನ್ ದಾಸ್ ಅಗರ್ವಾಲ್ ಅಗರ್ವಾಲ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತಾಡ್ತಾ ಹೇಳಿದರು, ಜೆ ಡಿ ಎಸ್ಗೆ ಮೂರು ಕ್ಷೇತ್ರಗಳನ್ನು ಬಿಟ್ಕೊಡ್ಲಾಗಿದೆ. ಅಂದರೆ ಇವತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ. ಗೊಂದಲ ಇತ್ತು ನಿನ್ನೆ ಮೊನ್ನೆವರೆಗೂ ಸಹಿತ, ಕುಮಾರಸ್ವಾಮಿ ಸಹಿತ ಅಸಮಾಧಾನಗೊಂಡಂಥ ಸಂದರ್ಭವನ್ನು ನಾವು ನೋಡಿದ್ದೀವಿ. ಆದರೆ ಈಗ ಅದೆಲ್ಲವೂ ಕೂಡ ಪರಿಹಾರ ಆಗಿದೆ. ಮೂರು ಕ್ಷೇತ್ರಗಳನ್ನು, ಕೋಲಾರ ಸೇರಿದಾಗೆ ಮೂರು ಕ್ಷೇತ್ರಗಳನ್ನು ಜೆ ಡಿ ಎಸ್ಗೆ ಬಿಟ್ಕೊಡ್ಲಾಗಿದೆ.
ಇಪ್ಪತ್ತೈದು ಕ್ಷೇತ್ರದಲ್ಲಿ ಬಿಜೆಪಿ ಇರುತ್ತೆ. ಜೆ ಡಿ ಎಸ್ ಮತ್ತು ಬಿಜೆಪಿ ಒಟ್ಟಾಗಿ ಸೇರಿ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಪರವಾದಂಥ ಅಲೆ ಇದೆ. ಜೆ ಡಿ ಎಸ್ ಕ್ಷೇತ್ರದಲ್ಲೂ ಸಹಿತ ಜೆ ಡಿ ಎಸ್ಗೆ ಒಳ್ಳೆ ವಾತಾವರಣ ಇದೆ. ಹಾಗಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ನಾವು ಗೆಲ್ಲೋದಕ್ಕೆ ಏನೆಲ್ಲ ಪ್ಲಾನ್ ಬೇಕೋ ಅದನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೋಬೇಕು ಅನ್ನೋಂಥ ಮಾತನ್ನು ಹೇಳಿದರು. ಅಲ್ಲದೆ ಇವತ್ತು ಆರ್ ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ಪ್ರೆಸ್ ಮೀಟ್ ಮಾಡ್ತಾನೂ ಹೇಳಿದ್ರು, ರಾಜ್ಯದಲ್ಲಿ ಕಾಂಗ್ರೆಸ್ ಏನಿದ್ರು ಕೆ ಭ್ರಷ್ಟ ಭಯೋತ್ಪಾದನೆ ವಿಚಾರದಲ್ಲಿ ಅಂಥವ್ರಿಗೆ ಸಪೋರ್ಟ್ ಮಾಡೋದು, ಪಾಕಿಸ್ತಾನ ಪರ ಘೋಷಣೆ ಕೂಗಿದಂಥವ್ರಿಗೆ ಸಪೋರ್ಟ್ ಮಾಡೋದು, ಇಂಥ ಕೆಲಸಗಳನ್ನು ಮಾಡ್ಕೊಳ್ತಾ ಇದೆ. ಕಾವೇರಿಗೆ ನೀರನ್ನು ಹರಿಬಿಟ್ರು ಆವಾಗ, ಈಗ ಕುಡಿಯೋ ನೀರದಕ್ಕೆ ನೀರಿಗೆ ಸಮಸ್ಯೆ ಆಗ್ತಾ ಇದೆ. ಇಂತಹ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ. ಕಾಂಗ್ರೆಸ್ನ ಆಡಳಿತದಿಂದಾಗಿ ಜನ ಹೈರಾಣಾಗಿ ಹೋಗಿದ್ದಾರೆ. ಮೇಕೆದಾಟು ಯೋಜನೆ ಬಗ್ಗೆ ಆವಾಗ ಹೋರಾಟ ಮಾಡಿದರು, ಮಾಡೇ ಮಾಡ್ತೀವಿ ಅಂತಂದರು. ಈಗ ಅವರದೇ ಮೈತ್ರಿಕೂಟದಲ್ಲಿ, ಇಂಡಿ ಮೈತ್ರಿಕೂಟದಲ್ಲಿರುವಂಥ ಒಂದು ಪಕ್ಷ ಡಿ ಎಂ ಕೆ ಪಕ್ಷ ಇವತ್ತು ಅಲ್ಲಿ ಮೈತ್ರಿ ಕೂಟದಲ್ಲಿ ಸೇರ್ಕೊಂಡಂಥ ಪಕ್ಷದವರು ಹೇಳ್ತಾ ಇದ್ದಾರೆ, ಅಣೆಕಟ್ಟು ಕಟ್ಟೋದಕ್ಕೆ ನಾವು ಬಿಡಲ್ಲ, ಮೇಕೆದಾಟು ಅಣೆಕಟ್ಟು ಕಟ್ಟೋದಕ್ಕೆ ನಾವು ಬಿಡಲ್ಲ, ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ, ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಈ ಮಟ್ಟಿಗೆ ಕುಸಿದ ಆಡಳಿತ ನಡೆಸ್ತಾ ಇದೆ. ಅವರನ್ನು ಓಲೈಕೆ ಮಾಡಿಕೊಂಡ್ರು, ಅವರಿಗೆ ಹೇಳಿದಾಗೆಲ್ಲ ನೀರು ಬಿಟ್ಟರು. ಈಗ ನಮಗೆ ಅವರು ತಿರ್ಗಾ ನೀರು ನೀರಿಗೆ ಸಮಸ್ಯೆ ಮಾಡೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಕಾಂಗ್ರೆಸ್ನವರು ಏನು ಕೂಡ ಮಾತಾಡ್ತಾ ಇಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರು. ಕಾಂಗ್ರೆಸ್ ವಿರುದ್ಧ ತೀವ್ರವಾಗಿ ಅಸಮಾಧಾನವನ್ನು, ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. ಇದೇ ವೇಳೆಯಲ್ಲಿ ಈಗ ಆ ನಂತರದಲ್ಲಿ ಚುನಾವಣಾ ಕ ಒಂದು ನಿರ್ವಹಣಾ ಸಮಿತಿ ಸಭೆ ನಡೀತಾ ಇದೆ. ಎಲ್ಲರೂ ಕೂಡ ಹಾಜರಾಗಿದ್ದಾರೆ. ಇಲ್ಲಿ ಸಭೆಯಲ್ಲಿ ಎಲ್ರಿಗೂ ಕೂಡ ಒಂದು ಉತ್ತೇಜನವನ್ನು ನೀಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಸಂಪತ್, ಕ್ಷೇತ್ರ ಹಂಚಿಕೆ ಎಲ್ಲವೂ ಕೂಡ ಸುಗಮವಾಗಿದೆ. ಕೆಲವು ಕ್ಷೇತ್ರಗಳಲ್ಲಿರುವಂಥ ಅಸಮಾಧಾನಗಳನ್ನು ಕೂಡ ಸರಿಪಡಿಸಲಾಗ್ತಾ ಇದೆ. ಇನ್ನೇನಿದ್ರು ಚುನಾವಣೆಯ ದೃಷ್ಟಿಯಿಂದ ನಮ್ಮ ವೈಯಕ್ತಿಕ ಕೆಲಸಗಳನ್ನೆಲ್ಲವನ್ನೂ ಕೂಡ ಎರಡು ತಿಂಗಳ ಕಾಲ ಬದಿಗೊತ್ತಿ ದೇಶಕ್ಕಾಗಿ, ಮೋದಿಗಾಗಿ ನಾವು ಹೋರಾಡಬೇಕಾಗಿದೆ ಅನ್ನೋ ಕರೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಕಾರ್ಯಕರ್ತರೆಲ್ಲರೂ ಕೂಡ ಹುಮ್ಮಸ್ಸಿನಿಂದ ಪಾಲ್ಗೊಂಡ ಸಂದರ್ಭದಲ್ಲಿ ಇಂತಹ ಮಾತುಗಳನ್ನು ಹೇಳಿ ರಾಜ್ಯದಲ್ಲಿ ಬಿಜೆಪಿ ಅತ್ಯಂತ ಚುರುಕಿನಿಂದ ಕೆಲಸ ಮಾಡಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬೇಕು ಅನ್ನುವಂಥ ಒಂದು ಪಣವನ್ನು ಇವತ್ತಿನ ಒಂದು ಈ ಒಂದು ಸಭೆಯಲ್ಲಿ ತೊಟ್ಟಿದ್ದಾರೆ. ಸಂಪತ್.
ಎಸ್, ಗಮನಿಸ್ತಾ ಇರ್ಬೋದು, ಚುನಾವಣಾ ನಿರ್ವಹಣಾ ಸಮಿತಿಯ ರಾಜ್ಯ ಮಟ್ಟದ ಕಾರ್ಯಾಗಾರ ಇದು. ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಗೆಲುವಿನ ತಂತ್ರವನ್ನು ರೂಪಿಸಬೇಕು, ಕೆಲವೊಂದಿಷ್ಟು ಕಡೆಗಳಲ್ಲಿ ಅಸಮಾಧಾನ ಇದೆ, ಆ ಅಸಮಾಧಾನವನ್ನ ಶಮನ ಮಾಡುವಂಥ ಕೆಲಸವನ್ನ ಮಾಡಲಾಗಿದೆ ಎನ್ನುವಂಥ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಕೂಡ ಕೊಡ್ತಾ ಇದ್ರು. ಅರಮನೆ ಮೈದಾನದ ವೃಕ್ಷ ಸಭಾಂಗಣದಲ್ಲಿ ಈ ಕಾರ್ಯಾಗಾರ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.